ಈಗ ನಮ್ಮ ಬಿಜೆಪಿ ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಲ್ಲೂ ಡೆಲ್ಲಿಯ ಒಂದು ಫಲಿತಾಂಶ ಬಂದಾಗಿಂದ ವಿಜಯೋತ್ಸವ ಆಚರಿಸ್ತಾ ಇದ್ದಾರೆ. ನಮ್ಮ ರಾಜ್ಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಅವರ ಸೂಚನೆ ಮೇರೆಗೆ ನಾವು ನೆಲಮಂಗಲದಲ್ಲೂ ಸಹ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಯಾಕೆಂದ್ರೆ ಗೊತ್ತಿದೆ, ನಾವು ಮೂರು ಬಾರಿ ಅಲ್ಲಿ ಏನೇನಾಯ್ತು ಅನ್ನೋದು ಗೊತ್ತಾಗಿ ಬಿಜೆಪಿ ಬಂದ್ರೆ ಒಳ್ಳೇದು ಅನ್ನೋದು ಎಲ್ಲ ತಿಳಿದು ನಲವತ್ತೇಳು ಸೀಟನ್ನ ಇವತ್ತು ಡೆಲ್ಲಿಯಲ್ಲಿ ಗೆದ್ದಿದ್ದಾರೆ. ಇವತ್ತು ನಮಗೆ ತುಂಬಾ ಅದು ಖುಷಿಯಾಗಿದೆ. ಇನ್ನು ಮುಂದೆ ಕರ್ನಾಟಕದಲ್ಲೂ ನಮ್ಮ ವಿಜೇಂದ್ರ ಅವರ ನೇತೃತ್ವದಲ್ಲಿ, ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇದೇ ರೀತಿ ಜಯಭೇರಿ ಬಾರಿಸ್ತೀವಿ ಅಂತ ಹೇಳಿ ನಾವೆಲ್ಲ ಕಾರ್ಯಕರ್ತರು ತುಂಬಾ ಖುಷಿಯಿಂದ ಇವತ್ತು ನಾವೇ ಗೆದ್ದಿದ್ದೀವಿ, ಡೆಲ್ಲಿಯಲ್ಲಿ ನಾವೇ ಗೆದ್ದಿದ್ದೀವಿ ಅನ್ನೋ ಮಟ್ಟಕ್ಕೆ ಇವತ್ತು ಸಿಹಿ ಹಂಚಿ ಎಲ್ಲ ಪಟಾಕಿ ಸಿಡಿಸಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ನಾವು ಕೇವಲ ಒಂದು ಮೆಸೇಜ್ ಹಾಕಿದ್ದಕ್ಕೆ ಕಾರ್ಯಕರ್ತರು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ವಿಜಯೋತ್ಸವನ್ನ ಒಂದು ಕರ್ನಾಟಕದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಇಲ್ಲೂ ಎಲೆಕ್ಷನ್ ಬರ್ತದೆ. ಇದೇ ರೀತಿ ಡೆಲ್ಲಿಯಲ್ಲಿ ಯಾವ ರೀತಿ ಆಯ್ತೋ ಅದೇ ರೀತಿ ಕರ್ನಾಟಕದಲ್ಲಿ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಆಗುತ್ತೆ ಅಂತ ಹೇಳಿ ನೂರಕ್ಕೆ ನೂರು ಭಾಗ ನಮಗೆ.
ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತೆಲ್ಲ ರಾಜ್ಯಗಳಲ್ಲೂ ಅಧಿಕಾರ ನೀಡಿದೆ. ಜನಕ್ಕೆ ಅರ್ಥವಾಗಿದೆ, ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟರೆ ಈ ದೇಶದಲ್ಲಿ ಸುಭಿಕ್ಷವಾಗಿ ಸುರಕ್ಷಿತವಾಗಿ ಬದುಕಲಿಕ್ಕೆ ಆಗೋದಿಲ್ಲ ಅಂತೇಳಿ ಈ ಒಂದು ಸಂದೇಶವನ್ನು ಇವತ್ತು ರವಾನೆ ಮಾಡಿದ್ದಾರೆ. ಭಾರತ ದೇಶದ ರಾಜ್ಯದ ಡೆಲ್ಲಿನಲ್ಲಿ ಇಪ್ಪತ್ತೇಳು ವರ್ಷಗಳ ನಂತರ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಅಭೂತಪೂರ್ವವಾಗಿ ಆಯ್ಕೆಗೊಳಿಸಿದ್ದಾರೆ ಜನ. ಇವತ್ತು ಜನ ಅರ್ಥ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ಇಂದ ದೇಶ ಉಳಿಯೋದಿಲ್ಲ, ಈ ದೇಶ ಹಾಳಾಗ್ತದೆ. ಹಾಗಾಗಿ ಈ ದೇಶದ ಜನ ನೆಮ್ಮದಿಯಿಂದ ಬದುಕಬೇಕು ಅಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿ ಯಾವುದೇ ಆಶ್ವಾಸನೆಗಳನ್ನ, ಎಷ್ಟೇ ಆಶ್ವಾಸನೆಗಳನ್ನ ಕೊಟ್ಟರು ಸಹ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಜನ ಜಯಶೀಲರಾಗಿ ಮಾಡಿದ್ದಾರೆ. ಮತ್ತೆ ಇವತ್ತೇನು ಈ ಕಾಂಗ್ರೆಸ್ನ ಮೋದಿ, ನರೇಂದ್ರ ಮೋದಿ ಅವರು ಪರ್ಯಾಯವಾಗಿ ನಾವು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಹ್ಯಾಟ್ರಿಕ್ ಅನ್ನು ಸಾಧಿಸಿದ್ದಾರೆ. ಮೂರನೇ ಬಾರಿಗೆ ಒಂದು ದೊಡ್ಡ ಸೊನ್ನೆಯನ್ನು ತಗೊಂಡು ಹ್ಯಾಟ್ರಿಕ್ ಅನ್ನು ಸಾಧಿಸಿದಂತ ಇತಿಹಾಸ ಕಾಂಗ್ರೆಸ್ನವರದ್ದು. ಇಂಥ ಒಂದು ಪರಿಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗಿದೆ. ಬರುವಂತ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಎಲ್ಲ ರಾಜ್ಯಗಳಲ್ಲೂ ಅಧಿಕಾರ ನೀಡುತ್ತದೆ. ಈ ದೇಶದಲ್ಲಿ ಸಾವಿರದ ಎರಡ್ ಸಾವಿರದ ನಲವತ್ತೇಳರವರೆಗೂ ಸಹ ಈ ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರ ನೀಡ್ತೀವಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದು ಅಭೂತಪೂರ್ವ ಜಯ ಭಾರತೀಯ ಜನತಾ ಪಕ್ಷಕ್ಕೆ. ನರೇಂದ್ರ ಮೋದಿ ಅವರ ಒಂದು ವ್ಯಕ್ತಿತ್ವ, ಅಮಿತ್ ಶಾ ಅವರ ಒಂದು ಸ್ಟ್ರಾಟಜಿ, ಇದು ನೋಡಿ ಇವತ್ತು ಜನ ನಮಗೆ ಮತ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ಭಾರತೀಯ ಜನತಾ ಪಕ್ಷ ನೆಲಮಂಗಲದ ಮಂಡಲ ವತಿಯಿಂದ ವಿಜಯೋತ್ಸವವನ್ನು ಇವತ್ತು ಇಲ್ಲಿ ಆಚರಿಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.